ಬಾಯಿ ಒಂದು ರಾವ್ ರಾವ್ ಅನ್ನಕತ್ತದ. ಈ ಮಗ ಒಳಗದನ, ಯಾವಾಗ ಹೊರಗೆ ಬರ್ತಾನೋ ಏನು. ಅವನು ಹೆಂಡತಿ ಬಿಟ್ಟು ಹೊರಗೆ ಬರಕವಲ್ಲ ಅಂತಾನ ಮಗ. ನೋಡ್ಯಾನ.
ತೋ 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 ತೋ, ಇದು ಪಾಪ ನನ್ನ ಸಂಬಂಧ ಬಂದು ಕೂತಿದ್ದ ನೀವ ಹೊರಗ. ಇವನು ಏನು ಹೆಂಡತಿಗೆ ಅಂಜಾಂಪ ಇವ ರೇ. ಸ್ವಲ್ಪ ದನಿ ಬಂದ್ರೆ ಸಾಕು, ಎದ್ದು ಬದುಕ್ ನೀವು ಓಡ್ತಾನ ನೋಡು. ನಾ ಇವನು ಕರ್ಕೊಂಡು ಆ ಕಡೆ ಹೋಗ್ಬೇಕಂದಿದ್ದೆ, ಇನ್ನು ಯಾವಾಗ ಬರ್ತಾನೇನೋ. ಮೊದಲೇ ತಲೆ ಒಂದು ಎದ್ದದ. ಛೇ, ನಾವು ನಿನ್ನೆ ಭಾಳ ಆಯ್ತಪ್ಪ. ಅವನು ಅಟ್ಟ ಬರೋಬ್ಬರಿ ಒಂದು ಲೆಕ್ಕದ್ಲೆ ಕುಡಿದ್ರೆ ಬರೋಬ್ಬರಿ ಇರ್ತಿದ್ವಿ. ಬ್ಯಾಡ ಬ್ಯಾಡ ಅಂದ್ರು ಕೇಳಂಗಿಲ್ಲ, ಹಾಕಿ ಹಾಕ್ತಾನೆ ಹಂಗೆ ನನಗೆ. ಥೋ ತೋ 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 ತೋ, ಎದ್ದೆ ಹೋದಲ್ಲೋ ಇವ. ಟೈಮ್ ಸುಮಾರು ಐತೆ ಮಾರೇ. ಬರಲಿ, ಅವನು ಬಿಟ್ಟಂತೂ ನಾ ಕುಡಿಯಂಗಿಲ್ಲ, ನಾನು ಬಿಟ್ಟು ಅವ ಕುಡಿಯಂಗಿಲ್ಲ. ಅವ ಯಾವಾಗ ಬರ್ತಾನೆ ಅವಾಗ ಎದ್ದು ಹೋದ್ರೆ ಆಯ್ತು.
ಅಯ್ಯೋ ಬಾರೋ ಮಿತ್ರ, ಬಾಯಿ ರಾವ್ ರಾವ್ ಅನ್ನೋದ ತಲೆ ಎದ್ದದ. ಇಷ್ಟು ದಿನ ಕಂಟ್ರಿ ಕುಡು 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 ಕುಡಿದು ಸಾಕಾಗಿ ಹೊಸದು ಹೊಸದು ತಂದದ.
ಹೊಸದ ಯಾವುದು ಅದು ನೋಡು. ಮತ್ತು ಕಂಟ್ರಿಗೆ ಅದಕ್ಕೆ ಕೂಡಿ ಜಗಳ ಹತ್ತಿ ಏನ್ರ ಹೆಚ್ಚಕಮ್ಮಾಗಿತ್ತ, ಮತ್ತು ವಾಂತಿ ಸಂಡ ಸಿದ್ದು ಹಿಡಿದೈತೆ ತಿನ್ನ. ಸುಮ್ಮ ದಿನ ಯಾವ್ದು ಕುಡಿತೀವಿ ಅದನ್ನೇ ತರಿಸಿಬಿಡು ಮರೆ.
ನೀ ಜಗ್ಗಿ ಮಾತಾಡಬೇಡ, ಮನ್ಯಾಗ ನಾನು ಹೆಂಡತಿ ಅದಾಳ, ಕೇಳಿಸ್ಕೊಂಡ್ಲ ಅಂದ್ರೆ ಹಾಕಾಕೊಂಡು ಹೊಡೆದಾಳ ಅಂತಿನ್ನ. ಅದೇ ಓಲ್ಡ್ ಮಂಕಿ, ಓಲ್ಡ್ ಮಂಕಿ ತಂದು ಇಟ್ಟಿದೆ ಅಲ್ಲಿ ಬಾ.
ಅದೆಂತದು ಓಡ್ ಮಂಕಿ. ಏ, ನಾ ಇಲ್ಲೇ ಹೊರಗೆ ಹೋಗಿ ಬರ್ತೀನಿ ಅಂದಿರ.
ಇಳಿ ಇಳಿ ಕೆಳಗೆ ಇಳಿ, ಅಲ್ಲಿ ಐತಿ ನಡಿ ನೀ ಕೆಳಗ.
ಎಲ್ಲಿಟ್ಟೆ ಅದನ್ನ?
ಏನೇ ಏನೇನಾರು ಏನೇ ಯಾಕೋ ಬಾಳ ಬ್ಯಾಸರ ಆಗ್ಯದ, ಒಂದ್ ಜರ ಹೊರಗೆ ಅಡ್ಡಾಡಿ ಬರ್ತೀನಿ. ಹಾ
ಪಾಟ್ನೆ ನಡಿ ಮರೆ, ಅದು ಹೊಸ ಯಾವ್ದೈತಿ ನೋಡು ನಡಿ.
ನಡಿ ನಡಿ ಹೋಗೋಣ.
ಅಯ್ಯೋ, ಇದು ಇದ್ರ ಬಿಕ್ಕೊಂಡ್ ಬೀಳಿ ಮತ್ ಹೋಗಿತರ ಇದು ಇಲ್ಲಿ ಹೋಯ್ತ. ಯವ್ವಾ, ನಮ್ಮದ್ ಕಂದ ಏನ್ ಉಪಯೋಗ ಐತಿ? ಇಲ್ಲೊಂದು ಗಂಟು ಬಿದ್ದದ್ಲ ಇದು ಬಾಜುದು, ಇದೇ ನಮ್ಮ ಮನಿ ಸತ್ಯಾನಾಶ ಮಾಡಿ ಇಡಾತೈತಿ.
ಇದ್ರ ಎದ್ದ ಹೋಗೈತ್ಲ ಇದು. ಇದಕ್ಕಂದ್ ಏನ್ ಉಪಯೋಗ ಐತಿ? ಅದಕ್ ಅನ್ಬೇಕ. ಇದೇನ್ ಮೂಲಾಗೈತಿ ಮಗ್ಳ ಮನ್ಯಾಗ ಬಂದ್. ಶಾಂತಕ, ಏ ಶಾಂತಕ.
ಯಾಕ ಪಾರಕ್ಕ ಏನಾಯ್ತ?
ನಿನ್ ಗಂಡಗ ತಾಕಿತದ್ ಮಾಡ್ತೇ ಇಲ್ಲ, ನನ್ ಗಂಡ ದಾರು ಕೂಡ ಕರ್ಕೊಂಡ್ ಹೊಂಟಾನವ.
ಏನ್ ಮಾತಾಡತಿ ಪಾರಕ್ಕ? ನನ್ ಗಂಡ ಒಳಗಿರ್ತದದು, ನಿನ್ ಗಂಡೆ ಹೊರಗ್ ಬಂದ್ ನಿಂತು ಹುಷಿಷ್ ಹುಷಿಷ್ ಅಂತ ಕರೆದು ನನ್ ಗಂಡನ್ನ ಹಗರ್ಕ ಕರ್ಕೊಂಡ್ ಹೋಗ್ತಾನ.
ನೀ ನೋಡಿ ಏನ ನನ್ ಗಂಡ ಹುಷಿ ಹುಷಿ ಮಾಡೋದು?
ನೋಡ ಮಾತಾಡತೀನ್ ಮತ್ತ.
ನೋಡಿ ಮಾತಾಡ್ತಿದ್ರಿ, ನೀ ಯಾಕೆ ಹಚ್ಕೊಟ್ಟಿ?
ನನ್ ಗಂಡ ಮೊದಲು ಎಂತ ಚಂದ ಕಂಟಿ ಕುಡ್ದ್ ಬರ್ತಿತ್ತ. ನೀವ್ ಬಂದ್ರಲ್ಲ, ನೀವ್ ಬರನ್ನ ದಿನ ಒಂದೊಂದು ಬ್ಯಾರೆನೆ ಕುಡಿಯಾತೈತಿ. ನಾನು ಮೂಸ್ ನೋಡ್ತೀನಿ, ದಿನ ಬ್ಯಾರೆ ಬ್ಯಾರೆನೆ ವಾಸನೆ ಬರ್ತೈತಿ.
ನಿನ್ ಗಂಡ ಕುಡ್ದ್ ಬಂದಾಕ್ರ ಏನ್ ತಿಂದ್ ಬರ್ತದ ಯಾರು ಗೊತ್ತ? ನನ್ ಗಂಡನ ಹೆಸರ ಖರಾಬ್ ಮಾಡತ್ತಿ ನೀನ.
ಏನು ಬರ್ತದ ಬಿಡ್ತದ ಅನ್ನಕ ಅವ ಏನ್ ಅನ್ಕೊಂಡಿದಿ? ನಾನೇ ನನ್ ಗಂಡದನಂದ್ರ ಒಂದಿನ ಏಕೋ ಚಂದ ಮಾತಾಡಿಲ್ಲ, ನೀ ಯಾವಕ್ಕೆ ಮಾತಾಡಕ್ಕಿ?
ನೀ ನನ್ನ ಗಂಡನ್ ಮಾತಾಡಕ್ ನೀ ಯಾವಕ್ಕೆಲೆ? ನೀ ಬಾಯಿಗ್ ಬಂದಂಗ ಮಾತಾಡ್ಬೇಡ. ಯಾರ್ನ ಯಾರ್ ಕರ್ಕೊಂಡ್ ಹೋಗ್ಯಾರ ನೋಡು, ನಡಿ.
ಎಲ್ಲಾ ಗೊತ್ತೇ ಆಗ್ತೈತಿ, ನಡಿ.
ನಡಿ ಬಾ.
ಈ ಮನ್ಯಾಗ ಹೆಣ್ಮಕ್ಳು ದಗದ್ ಮುಗಿಯೋದಾಗೆ ಮತ್ತೆ ನಾವು ಅಂಗಳದಾಗ ಇರ್ಬೇಕಲ್ಲಿ.
ಎಲ್ಲ ನಾ ಯಾರಿಗೂ ಗೊತ್ತಾಗ್ಲಾರ್ದಂತ ಜಾಗದಾಗ ಮುಚ್ಚಿಟ್ಟಿನ ಒಂದ.
ಹೋಗ್ ಪಟ್ನೆ ತೊಂಬ ಹೋಗು, ನನಗೆ ತಡ್ಕೋದ್ ಆಗ್ಬಾರ್ದು ಹೋಗು ಮರೆ. ಏಯಪ್ಪ, ಏನು ದೋಸ್ತಿ ಅಂತಲ್ಲಿ ಮಾಡಿದ ಜಾಗ. ಏ ಒಂದು 90 90 ಬಿದ್ದು ಬಳಕ್ ಬರ್ಲಿಕ್ಕ ಓ ಮರ, ಮೊದಲು ಹಾಕ್ನಿ
ಅವನು ನೀನು ಬಡ್ಕೊಂಡ್ಯಾನು
ಸುಮ್ ಕುಂಡ್ರಿ ನಡಿ. ಇದೇ ಅದು ಓಡ್ಮಂಕಿ ಅಂದ್ರ
ಅಲ್ಲ ಅವನು ನೋಡೋದು.
ಇದು ಬ್ಯಾರೆನೇ ಐತಲ್ಲ ಮಿತ್ರ.
ಏ ಚಲೋ ಐತೆ, ಸುಮ್ಮನೆ ಕಟಿ
ಏ ಮೊದಲು ಒಂದು ಹಾಗೆ ಮಾಡ.
ತಗೋ. Water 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 water.
ಎಲ್ಲಿ ವಾಟ್ರ ಹೋಗಲ್ಲಿ ಗಟ್ರ ಹರಿಲತ್ತೈತೆ ನೋಡಿ ತೊಂಬ ಬಾಟ್ಲಿ ತುಂಬ್ಕೊಂಡು.
ಹ್ಮ್, ಯಾಕೆ ನೀರಿಲ್ಲ?
ಏನು ನಿನ್ನ ಗಡಬಡ್ನಾಗ ನೀರು ಸಹಿತ ತಗೋ ಅಲ್ಲಿಲ್ಲ, ಎಲ್ಲ ಇಲ್ಲಿ ಇಟ್ಟಿನಿ ಎಲ್ಲ ಇಲ್ಲಿ ಇಟ್ಟಿನಿ ಅಂದಿ.
ಮತ್ತೆ ನೀರ್ನು ಇಡ್ತೀನಿ ಏನು? ಇವನ್ ಇಟ್ಟಿನಿ ಅಂದೆ ಓಲ್ಡ್ ಮಂಕಿ.
ಮತ್ತೆ ಮೊದಲ್ರ ಹೇಳ್ಬೇಕಿಲ್ಲ ನನಗೆ.
ತಗೋ ತಗೋ, ಹತ್ತು ಹತ್ತು.
ಹಸಿದ ಹಸಿದು ಅಲ್ಲೋ ಮಾರಾಯ, ನಾ ಉರಿತೈತಿ.
ಹ್ಮ್, ಮೊದಲ ಉರಿತೈತಿ, ಆಮೇಲೆ ಕೆರಿತೈತಿ, ಆಮೇಲೆ ಬೆರಿತೈತಿ, ಆಮೇಲೆ ಕರಿತೈತಿ.
ಹ್ಮ್ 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 ಮತ್ತೊಬ್ರು ಮತ್ತೊಬ್ರನ್ನ ಹಂಗಾರೆ ತೋಲೆ.
ಹಾ ತಗೋ. ಏ ತಡಿ,
ಈಗ ಎಲ್ಲಿ ಟೈಮ್ ಚೆಸ್ ಮಾಡ್ಲಾಕ ಸುಮ್ ಕುಡಿಯ ನೀನು.
ಉಗುಳಿದಿ ಏನ್?
ಇಲ್ಲ ಮರ ಉರಿಲತ್ತೈತಿ ನನಗೆ.
ಏ ನಾ ಏನ್ ಹೇಳಿದೆ? ಮ್ಯಾಗ ಮ್ಯಾಗ ಉರಿತೈತೆ ಉರಿತೈತೆ ಅನ್ಬೇಡ. ಉರ್ದದ್ದು ಕೆರ್ದಂಗ ಆತಿಲ್ಲ, ಹಾ ಒಳಗ ಬೆರ್ತಂಗ ಆತಿಲ್ಲ.
ಈಗ ಕೆರಿಲತ್ ನೋಡಿ, ಆ ತಣ್ಣು ಹಿಂಗ ಎಲ್ಲ ಕಡೆ ಹತ್ಲತ್ ನೋಡು.
ಈಗ ಇದನ್ನ ಕರಿತೈತೆ ಅಂತ ತಿಳ್ಕೊಂಡು ಹೊಡಿ.
ಮ್ಯಾಗ
ಆ
ಅದೇ ಮ್ಯಾಗ ಉಪ್ಪಿನಕಾಯಿ ಏನ
ಬಾ ನೆಕ್ಕಂತೆ. ಹಿಂದಿನ ಕಿಶೆದಾಗ ಉಪ್ಪಿನಕಾಯಿ ಇಟ್ಟಿ ನೋಡ್ಲೆ.
ಏನ್ ಹಿಂದೆ ಕಿಶೆದಾಗ ಇಟ್ಕೊಂಡ್ ಬರ್ತಾರ ಉಪ್ಪಿನಕಾಯಿ? ನೀನ ನೆಕ್ಕೋ ಮರ, ಬರಾಗ ಒಂದಿಟ್ಟು ಉಪ್ಪು ತರ್ಲಿಲ್ಲ.
ಉಪ್ಪು ತರ್ತಿದ್ದೆ, ನೆಪ ಆಗ್ಲಿಲ್ಲ.
ಯವ್ವಾ ಏ ಭಾಳ ಆನಂದ ಐತಪ್ಪ.
ಹೆಂಗೈತಿ ಓಲ್ಡ್ ಮಂಕಿ? ಅಲ್ಲ ಅವಳ ಹಂಗದು ಓಲ್ಡ್ ಮಂಕಿ ಅಂತ ಎದಕ್ಕಂತಾರ?
ಆರ
ಹಳೆ ಮಂಗ್ಯ.
ಇದ ಏ ಮಂಗ್ಯಾನ್ಗತ್ಲೇನೆ ಆಲತ್ತಪ್ಪ ನನಗಿದ.
ಹಾ, ಇನ್ನ ಓಟು ಕುಡಿ ನೋಡು, ನೀ ಮಂಗ್ಯ ಅಲ್ಲ, ಗೋರಿಲ್ಲ ಅಡ್ಡಾಡ್ದಂಗ ಅಡ್ಡಾಡ್ತಿ.
ದೋಸ್ತ ನಿನ್ನೆ ಕುಡಿದು ಹೋದೇವಲ್ಲ, ಮನ್ಯಾಗ ಜಗಳ ಹತ್ತ ಜಗಳ, ನನ್ನ ಹೆಂಡತಿನ ಕಾಟ ತೆಳಗ್ ಹಾಕಿ ಮ್ಯಾಲ ಕೂತ್ ಬಿಡ್ತೀನಿ ನೋಡ್.
ಹ್ಮ್ ಹ್ಮ್
ನಾ ಕಾಟದ ಮ್ಯಾಗ ಕೂತ್
ನಿನ್ನವನ್ ಗೊಳತನ ಹೇಳ್ಬೇಡ.
ಇಲ್ಲ ಸುಳ್ಳಲ್ಲ,
ನನಗ್ ಬಳಿ ಸಪ್ಪಳ ಕೇಳ್ಯದ ಆಕಿನ ಹೊಡೆದಾಳ.
ತೆಳಗ್ ಬಿದ್ದ ಒದ್ದಾಡ್ಲ ತೆಳಕಿ ನಾ ಪಲಂಗ ಮ್ಯಾಲ ಕೂತ್ ಹೊಡ್ಲತ್ತಿದ್ನಿ. ನನಗೊಂದ್ ಸ್ವಲ್ಪ ಏರ್ತು ಗದ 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 ನಡಗ್ತಾಳ ನಾನು ಹೆಂಡತಿ.
ಹ್ಮ್ ಅಲ್ಲ ಅಲ್ಲಿ ನಿಂದ ಆಟ ಹೇಳ್ತೀಯ ಅಲ್ಲೇ ಬೇರೆ ನಾ ಒಂಟು ಕಣ್ಣು ಕೀಸ್ನಿ ಅಂದ್ರೆ ಆಕಿ ನಡ್ಕೊಂತ ನಡ್ಕೊಂತ ನಮ್ಮ ಮಕ್ಕೊಂಬಿಟ್ಟು.
ಸುಳ್ಳು ಯಾಕೆ ಹೇಳ್ತಿ? ನಿನ್ನ ಒಳಗ್ ಕರ್ಕೊಂಡು ಹೋಗೋ ಮುಂದೆ ನೀನ್ ಹೆಂಡತಿ ಕೈಯಾಗ ಬೆಲೂನಿಗಿತ್ತು ನೋಡಿನ ನಾ ನೋಡೀನಿ.
ಹುಚ್ಚ ನನ್ನ ಮಗನ ಕುಡಿದು ಕುಡಿದು ಬಾಳ ದಣದಿ ಅಂತ ತಿಳಿದು ಒಳಗ ಬಿಸಿ ಬಿಸಿ ಚಪಾತಿ ಮಾಡಾಕತ್ತಿದ್ಲು.
ಹಾ ಬೆಲ್ಲೂನಿಗೆ, ಹಾ
ಅದೇನೈತಲ್ಲ ಗುಣಿ ಬೆಲ್ಲುಣ್ಗಿ, ಅದನ್ನ ಹಿಡ್ಕೊಂಡು ಒಳಗ್ ನಡಿ ತಿನ್ನಾಕಂತಿ ಚಪಾತಿ ಅಂತ ದಬ್ಕೊಂತ ಹೊಂಟಿದ್ಲು. ಅದು ನಿನಗೇನ್ ಅನ್ಸದ, ಅಕ್ಕಿ ಅದ್ರಲ್ಲೇ ಹೊಡ್ಯಾಕತ್ತಾಳ.
ಬೆಲ್ಲೂನಿಗೆ ತೊಗೊಂಡ ಬಂದಿರಲ್ಲ ನಿಮ್ಗ ಚಪಾತಿ ತಿನ್ಸಾಕ. ಭಾಳ ಜೀವ ಬಿಡ್ರಪ್ಪ ನೀವು ಗಂಡ ಹೆಂಡತಿ. ಏಹೆ ನಮ್ದು ಹಂಗಲ್ಲಪ್ಪ, ಹೋಗಿ ಕೂತ್ನಿ ಅಂದ್ರ ಮುಂದೆ ಏನೇನ್ ಬೇಕು ಎಲ್ಲಾ ತಂದಿಟ್ಟು ಆ ಕಡೆ ದೂರ ಕೂತ್ ಬಿಡ್ತಾಳ ಆಕಿ. ಯಾಕಂದ್ರ ನಾ ಊಟ ಮಾಡಕ್ ಸುಮ್ಮ ಉಣಂಗಿಲ್ಲ. ತಾಟ್ನ್ಯಾಗ ಒಂದ್ ಕೈ ಹಾಕಿದ್ನಿ ಅಂದ್ರ ಕಪಾಳಕ್ ಒಂದ್ ಕೈ ಹೋಗಿರ್ತೈತಿ ನಾನು. ಯಾಕಂದ್ರ ಅಂತ ಡೇರಿಂಗ್ ಮನುಷ್ಯನೇನ. ಏ ನೀ ಒಂದ್ ಲೆಕ್ಕದ್ಲಿ ಹಾಕೋರ ಒಟ್ಟು ಆಗಿ ಮಾಡಿಗೆತಿ ಮತ್ತ. ಏನ ಅಂದ್ ದೋಸ್ತ, ನೀ ನೀರ್ ಹಾಕಲಾರ್ದ ಕುಡಿದ್ರಾಗ ಬಹಳ ಮಜಾ ಐತಿ ನೋಡ್.
ಹೌದಲ್ಲ,
ದಾರುದಾಗ ಇದ್ದಟ್ಟು ಸುಖ ಮನ್ಯಾಗ ಸಿಗುದಿಲ್ಲ,
ಸಿಗುದು ಆದ್ರೂ ಏನ ಅನ್ನಲಿ, ಇವನವನ್ ಇದನ್ನ ಕುಡಿದು ಆದಾಗನ ಹೆಂಡ್ರಿ ಎದುರ್ತಾರ್ರಿ ನನಗ.
ಸಿಗುದಿಲ್ಲಪ್ಪ. ಹೆಂಡ್ರೊಂದ್ ಎದುರ್ತಾರ ಮತ್ತು ಸಂಸಾರ ಚಿಂತೆನೇ ಇಲ್ಲ ಇದಕ್ಕ, ಎಲ್ಲ ಅವ್ರ ಮಾಡ್ತಾರ.
ಇದಕ್ಕ.
ಏ, ನಡಿ ನಡಿ ಬರಾಬರ್ ನಡಿ, ಪಟ್ನೆ ಕುಡ್ದು ಹೋಗೋಣ ಮತ್ ಕೆಲ್ಸಕ್ ಬಂದ್ರ ಒದರ್ತಾರ ಅವ್ರು.
ಬಾರೋ ಮಾಲಕ್ ಹೊಯ್ಕೋತಾನ ಮೊದಲೇ.
ಇಲ್ಲೇ ಕೂಡು, ಮಾಲಿಟ್ಟಿನಿ ಇಲ್ಲಿ ಮ್ಯಾಲ ತಗೋತೀನಿ.
ಎಲ್ಲಿ ಎಲ್ಲಿ
ಇಲ್ಲಿ ಐತಿ ಐತಿ ತಗೋತೀನಿ ತಗೋ.
ಬಂದಿರ್ತಾವ ಬಾ ಪಟ್ನೆ ಅವ್ರು.
ಹ್ಮ್ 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 ತೆಗಿ ಪಟ ಪಟ ಗ್ಲಾಸ್ ತೆಗಿ.
ಎಲ್ಲಿ ಗ್ಲಾಸ್ ತರ್ತೀವಿ ಓಲೆ, ಕೆಲಸದ ಅವಸರದ ಹಂಗೆ ಬಂದಿ ನಾನು.
ಮತ್ತೆ ಹೆಂಗ್ ಕುಡಿದು?
ಒಂದ್ ಕೆಲಸ ಮಾಡು, ಹಾಕಿಲ್ಲ ನನಗೆ ಪಟ್ನೆ ಹಾಕ.
ಹ್ಮ್ ಹಾ ಸರಿ ಹಿಡಿ. ಹ್ಮ್
ಏ ತಡಿ ಒಲೆ, ಹಂಗೆ ಹಾಕ.
ಏ, ಯಾಕ ಯಾಕ?
ನನಗೆ ಭಕ್ಷ್ಯ ಹಾಕಿದಿಲ್ಲ, ನಾನು ನಿನಗೆ ಭಕ್ಷ್ಯ ಹಾಕ್ತೀನಿ.
ಹ್ಮ್ ಹ್ಮ್ ಆಯ್ತು ಹಂಗೆ ಮಾಡು.
ಸಾಕ ಮಾಲ್ ನಿನ್ನೆ ಕಿತ್ತ ಕಡ್ದು ಕೊಟ್ಟನ ಮತ್ತ ಗಂಟ್ಲು ರಾವ್ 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 ಮಾಡತ್ತ ಎರಡು ಬಗಿಸ್ ಕುಡಿಯಾರ್ದಾಗ ರೆಡಿ ಆಗಿ ಹೋಯ್ತು.
ಹೌದಾ? ಹ್ಮ್ ಹ್ಮ್.
ನೀನು ಎರಡೂವರೆ ಬಗಿಸ್ ಕುಡ್ದಿಲ್ಲ
ಮಗನ ಎರಡುವರೆ ಗ್ಲಾಸ್ ಆತ್. ಎರಡು ಬಗಸಿ ಕುಡಿದ್ರಾಗ ಕೈಯನ್ ಕಸ್ಕೊಂಡ್ ಬಿಟ್ಟಿ, ಕುಡಿಲಿಕ್ಕೆ ಕೊಟ್ಟಿಲ್ಲ ನನಗೆ.
ದೋಸ್ತ.
ಹ್ಮ್.
ಈಗ ಮಧ್ಯಾಹ್ನದಾಗ ಊಟಕ್ಕೆ ಬಿಡ್ತೇವಲ್ಲ, ಆ ಟೈಮ್ದಾಗ ಕುಡಿಯಾನು. ಈಗ ತೆಗ್ದು
ಏ ಈಗೇನ್ ತೆಗೆದಿಡ್ತೀವ ನೀನ? ಕುಡ್ದು ಆಯ್ ಮಾಡ್ಬಿಡುನತ್, ಮತ್ ಮಧ್ಯಾಹ್ನ ಮಧ್ಯಾಹ್ನ ನೋಡ್ಲಾ ಬರ್ತದ. ಈಗ ಮಾಲಕ್ ಬರೋದ್ರ ಕುಡ ನೀವ ಅಂತ ಕೂತು ಬಿಡುನತ್ತ. ಹಿಡಿ ಹಿಡಿ ಹಿಡಿ, ಒಂದ್ ಸ್ವಲ್ಪ ಹಾಕ್ತೀನಿ ಹಿಡಿ.
ಹೊಡಿ ಹೊಡಿ ಎತ್ತು ಇಲ್ಲ ಇಲ್ಲ ಎತ್ತು ಹೊಡೆದೇ ಬಿಡು.
ಹೊಡೆದೇ ಬಿಡ್ಲ?
ಹಾ.
ಆಯ್ತು. ನೀವೊಂದಿಟ್ಟು ಖಾಲಿ ಮಾಡಿಬಿಡು. ಪಟ್ನೆ ಮಾಲಕ್ ಬರೋದ್ರ ಬಾಟ್ಲಿ ಹೋಗೋದ್ ಬಿಡು ನೋಡ್ ಕಡೆ ಅಲ್ಲೇ. ಹಾ, ಯಾಕೋ ದೋಸ್ತ ಹೆಚ್ಚೈತೆ ಏನು?
ಕೆಲಸ ಸೂಟಿ.
ಏ ಹಂಗಂದ್ರ ಹಂಗೋ, ದ್ರಾಕ್ಷಿ ಕೆಲಸ ಬಂದದಿಲ್ಲಿ.
ನಾ ಬರುದಿಲ್ಲ, ನಾ ಬರುದಿಲ್ಲ, ನಾ ಬರುದಿಲ್ಲ.
ಏ
ಈಗ ಮನೆಗೆ ಹೋಗೋಣ.
ಮನಿಗ್ ಹೋಗುದಾರಿ ಹಂಗ ಹೇಳಕ್ ಬರಲ್ಲಾಗ್ಯದ, ಉಲ್ಟಿ ಹೊಡ್ಲಕತ್ತಿ. ನನಗೂ ಆಗುದಿಲ್ಲಪ್ಪ, ನನಗೂ ಹೋಗುದಾಗುದಿಲ್ಲ, ಇಲ್ಲೇ ಮುಖತ್ತಿ ನೋಡಿ.
ಮಾಲಕ್ ಬಂದ್ ಮೆಟ್ಲು ಹೊಡಿತಾನು ನಡಿ.
ಏ ನನಗಾನ ಆಗಲ್ಲಪ್ಪ. ಮಕೋ ಮಕೋ ಅಲ್ಲೇ ಮಕೋ, ಉಲ್ಟಿ ಮಾಡ್ಕೊಂಡು ಮೈ ಮೇಲೆಲ್ಲ ಮತ್ತೆ ನನಗಾರ ವಲ್ಲಪ್ಪ ಸಾಕ್ ನಡಿ. ಮಾಲಕ್ ಬಂದ ಸುಟ್ಟಿ ಮಾಡಿ ಅಂತ ಹೇಳ್ಬಿಡು ಹೋಗು.
ಯಾಕ
ನಮಗ ಹೆಣ ಮುಂದಿಟ್ಕೊಂಡು ಕುಂಡ್ರೋದಾಗಲ್ಲ.
ಅದಕ್ಕೆ ಯಾಕನ್ನೋದು.
ನೋಡ್ ನೋಡ್, ನನ್ ಗಂಡ ಕರ್ಕೊಂಡ್ ಬಂದಾನಂತಿದ್ದಿ, ನಿನ್ ಗಂಡ ಕರ್ಕೊಂಡ್ ಬಂದು ಕುಡ್ಯಾತಾರ ಇಲ್ಲಿ.
ನನ್ ಗಂಡ ಯಾಕ್ ಕರ್ಕೊಂಡ್ ಬರ್ತಾನ? ನಿನ್ ಗಂಡ ಕರ್ಕೊಂಡ್ ಬಂದ್ ಕುಡಿಯಾಕತ್ತಾನ ಅಲ್ಲಿ.
ಇಬ್ರು ಕೂತೆ ಕುಡ್ಯಾತಾರ. ಬಾ, ಅವ್ರದ್ ಎಷ್ಟದಕ್ಕಿ ನೋಡು.
ನೋಡುನ್ ಬಾ, ನೋಡುನ್ ಬಾ.
ಏ ಯಾಕೋ ಏ ನಿನ್ನವನು ಸೊಕ್ಕ ಬತ್ತೆ ನಮಗನ. ಅಲ್ಲೋ ಕುಡಿಲಕ್ಕ ದಾರು ಹಾಕಿಟ್ಟಿನಿ, ಮಾರಿಗೋಸ್ತಿ ಮಗನ. ನನಗೆ ದಾರು ತಂದು ಕೊಡು. ನನಗೆ ಎಲ್ಲಿದ್ ತಂದು ಕೊಡ್ತಿ ದಾರು ತಂದು ಕೊಡು. ನನಗೆ ಕುಡಿಯತನ ಕುಡ್ದು ಮಾರಿಗೋಸ್ತಿ ದಾರು. ನನಗೆ ದಾರು ಬೇಕಂದ್ರೆ ಬೇಕಾ ಮತ್ ಹೇಳ್ತೀನಿ ನೋಡಿ ಈಗ ಮತ್ ನಾನು.
ಏ ನಿನ್ನವನ ನನಗ ಉಗ್ಗುತ್ತಿದೆ ಮಗ. ನಿನ್ನವನ್ ನೋಡಿಲ್ಲ, ನಾನು ತೊಡಿ ಸಂಜೆ ಎಲ್ಲ ಹಸಿ ಹಸಿ ಆಗ್ಯದ ಮಗನ. ವರ್ಷ ಇಲ್ಲಾಂದ್ರೆ ನೀನು ನಾವು ಕಾಲ್ ಕಾಲ್ ಮರಲೆ ಹೊಡಿತೀನಿ ನಿನಗ.
ಮೊದಲ ನೀನ ಗೊಜ್ಜಿ,
ಯಾವ ಹೇಳ್ದಲ್ಲಿ
ನನಗ ದಾರು ಬೇಕೀಗ.
ನೋಡಿ ಎಲ್ಲೈತಿ ದಾರು? ಹುಚ್ಚು ಕುಡಿ ಹುಚ್ಚಿ ದಾರು ಕುಡಿತಾ ಇರ್ತೀವಿ ನಾವು. ನೀವ ಇದ್ದದ್ದೆಲ್ಲಾನು ಚೆಲ್ಲದ ನೆಕ್ ಹಿಂಗ ಅಂತೇಳಿ.
ನೋಡು, ಅವಕ್ಕ ನಾವು ಗ್ಲಾಸ್ ಒದ್ದಿದ್ದನು ಅರಿವಿಲ್ಲ, ಅಟ್ಟು ಕುಡುದು ಇದಾಗ್ಯಾವ. ಏ ಕುಮಾರ,
ಏಯ್ ಯಾರ?
ಏ
ಏ ಏನ್ ಬೇಕು? ಏನ್ ಬೇಕು?
ಏನ್ ಬೇಕು?
ಏ
ದಾರು ಬೇಕಾ? ಏನ್ ಬೇಕು?
ಏನ್ ಬರ್ಬೇಕಾ?
ದಾರು ಬೇಕಾ?
ಏ ದೋಸ್ತ,
ಏ
ದಾರು ಬೇಕಾ?
ನಿನ್ ಹೆಂಡತಿಗಳ ನನಗ್ ಒದಕತ್ತಾಳಕಿ.
ಏ ಮೊದಲ್ ನಿನ್ ಹೆಂಡತಿಗಳ ಅಂಗಿ ಬಿಡತ್ತೇಳ.
ಅವ್ವ ಹೆಂಡ್ತಿ ಯಾವಾಕಿ ಮಗ್ಳಿಗೆ ನೀ ಹೆಂಡ್ತಿ ಆಕಿ ಗೊತ್ತಾಗಲ್ಲ ನಿನಗ?
ಏ ನೀನ್
ಏ ಅವನ್ ಹೆಂಡ್ತಿದ್ದು ನೀ ನನ್ನ ಜೋಡಿ ಜಗಳಕ್ ಬಂದಿದ್ದಿ.
ಯಾರ್ ಯಾರ್ ಹೆಂಡ್ರ ಗೊತ್ತಾಗಂಗಿಲ್ಲ ಅಷ್ಟು.
ನನ್ನ ಹೆಂಡ್ತಿ ಇನ್ನುವರೆಗೂ ಕೈ ಹಚ್ಚಿಲ್ಲ.
ಏ ಬರ, ಏ
ಹೆಂಡ್ತಿ ಬಾಯಿ.
ಏ
ಏ ನೀ ಈ ಕಡೆ ಬರ.
ಆ
ಏ ದೋಸ್ತ ಸೀದಾ ಮಾತಾಡ ನೀ. ಇಲ್ಲಿ ತನಕ ನನ್ನ ಹೆಂಡತಿ ಯಾರಿಗಿ ಕೈ ತಿಳಿಯ ಬಯಸ್ರೆ. ಏ ಬರ ಈ ಕಡೆ.
ಏ ನನ್ನ ಹೆಂಡತಿ ತಗೊಂಡು ನಿನ್ನ ಮಾತಾಡ್ತಿ ಬಾ.
ಏ ಏ ಹೋಗ ಹೋಗ, ತಗೋ ನಿನ್ ಹೆಂಡತಿನ ತಗೋ ಕಡೆ.
ಏ ನನ್ನ ಹೆಂಡ್ರು ನಮ್ಮ ಹತ್ರ ಅದಾರ.
ಏ ಕರ್ಕೊಂಡ್ ಹೋಗ ಮರ, ಹೋಗ.
ಏ ಚಿನ್ನು ಹಂಗ ಮಾಡ್ಬೇಡ.
ಏ ನೀನ್ ಸತ್ತಾನ ಸಾಗ್ಲಿ, ಹೆಂಡತಿನ ಇಲ್ಲಿಟ್ಕೊಂಡು ಬ್ಯಾರೆದಕ್ಕಿ ಹೆಂಡತಿ ಚಿನ್ನಾತಿ.
ಓ ಬಾಯ್, ಕನ್ಫ್ಯೂಸ್ ಮಾಡ್ಬೇಡ ನೀ ನನಗ. ನನ್ನ ಹೆಂಡ್ತಿ ನನ್ನ ಮಗ್ಳ ಅದಾಳ, ನೀ ಯಾವಾಗ ನೀ ಅವನ್ ಹೆಂಡ್ತಿರ್ಬೇಕು. ಚಿನ್ನು ಬಾ, ನಾ ಏನ್ ಮಾಡಂಗಿಲ್ಲ ಈಗ. ನನ್ನ ಹೆಂಡ್ತಿ ಯಾವಾಗ್ಲೂ ನನ್ನ ಮ್ಯಾಲೆ ಬಹಳ ಜೀವ. ನಾ ಕುಡಿದು ಬಂದ್ರು ಚೈ ಬಡದು ಮಲಗಿಸ್ತಾಳಕಿ.
ಏ ಏ ಕರ್ಕೊಂಡೋಗ.
ಹಾ ನಡಿ.
ನಾನು ಹೆಂಡತಿ ನನ್ ಮ್ಯಾಗ ಜೀವ ಇಲ್ಲ. ಏ ಸುಮ್ಮನಿಂದ್ರ ನೀ ನೋಡ, ನಾನು ಹೆಂಡತಿ ನನ್ ಮ್ಯಾಗ ಜೀವ ಇಲ್ಲ.
ಏ ನೀನು ನಿಂದ್ರಿ, ಓಡಾಡ್ಬೇಡ.
ಏ ಏ ದುರ್ಸೋಣ, ಅವ್ರ ನಮ್ಮ ಹೆಂಡ್ರಲ್ಲ.
ಏ ಹೌದು, ನಮ್ ಹೆಂಡ್ರ ಅವ್ರ ಜೋಡಿ ಯಾಕೆ ಜಗಳ ತೆಗದಾರಲ್ಲ.
ನಾವ್ ಅವ್ರ ಬಲ್ಯಪ್ಪ.
ಬಾ ಬಾ.
ಏ ಏ
ಏ ಮಕ್ಕಳ್ರೆ, ನಮ್ಮ ಹೆಂಡ್ರ ಜೋಡಿ ಯಾಕೋ ಮಕ್ಕಳ್ರೆ ಎದ್ದು ಬಂದ್ರೆ ನಿಮ್ಮ ಅವ್ವ ನಿಮ್ ಖರಸೆ ಮಾಡ್ತೀನಿ ಖರಸೆ.
ಅವನ ನೀ ಕುಡಿದಲ್ಲೇ ನನಗಿಟ್ ಕುಡಿಸಿ ನಾಗ ಇಲ್ಲೇ ಕಡುದ್ನಲ್ಲ. ನಮ್ ಹೆಂಡ್ರಿ ಅಂತ ಹೋಗುದ ಹೆಂಗ ನಾವೀಗ? ಗಚ್ಚೆ ಹಿಡಿ ನೋಡು, ಎದ್ದು ಹೋಗು ನಡಿಯ.
ಏ ಮಕ್ಕಳ್ರೆ,
ಸಾವ್ಕಾಸ್ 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 ಬಾ ಬಾ ಸಾವ್ಕಾಸ್ ಬಾ.
ಹಾ
ಹುಂಚಿ ಗಿಡ ಹಿಡಿ, ಹುಂಚಿ ಗಿಡ ಹಿಡಿ.
ಏ ನೀವ್ಯಾಕ್ರೆ ಇಲ್ಲಿ?
ನಡಿ. ಏ ನಮ್ ಹೆಂಡ್ರಿ ಜೋಡಿ ನಿಮ್ದೇನ್ರಿ?
ಏ ಮಕ್ಕಳ್ರೆ ಏನಂದಿರೋ ನಮ್ಮ ಹೆಂಡ್ರಿಗೆ ಏನಂದಿರೋ? ಏ ಮಕ್ಕಳ್ರೆ,
ಏ ಏನೋ ಮಕ್ಕಳ್ರೆ ನಮ್ ಏ ನಿಮ್ಮ ಅವನ್ ನನ್
ಏ ನಮ್ಮ ಹೆಂಡತಿಗೆ ಕರ್ಕೊಂಡ್ ಬಂದಿರೋ?
ಏ ನೀ ಮೂರ್ ಬಾಡ್ರಿ ಅಲ್ಲಿ ನಾವು ನಮ್ಮ ಹೆಂಡ್ರ ಅದಾರ ಓ ಮಗ.
ನನ್ನ ಬೈತೀನಿ ಅಲ್ಲಿ.
ಏ ಉಸುಳ ಮಗನ, ನಮ್ಮ ಹೆಂಡ್ರು ಹೊಡಿತಾರ್ರಿ.
ಏ ಮಗ, ನೀ ಕುಡ್ದಾಟ ನಾ ಕ್ಯಾ ಹಾಕೋತೀನಿ, ಕ್ಯಾ ಕ್ಯಾ.
ಏ ಹೇಳ.
ಏ ಏ ದೋಸ್ತ, ಈ ಕುಡುಕ್ ನನ್ನ ಮಕ್ಕಳು ಸವಾಸ ಬೇಡ.
ಬೇಡ.
ನಿನ್ ಹೆಂಡತಿನ ಕರ್ಕೊಂಡ್ ನೀ ಮನಿಗ್ ಹೋಗು, ನನ್ನ ಹೆಂಡತಿನ ಕರ್ಕೊಂಡ್ ನಾ ಮನಿಗ್ ಹೋಗ್ತೀನಿ.
ಏ
ಏ ಅಪ್ಪ, ಅವ್ರ ಹೆಂಡ್ರ ಅಲ್ಲ ಒಲೆ ಅವ್ರು. ಅವನ್ ಹೆಂಡ್ತಿ ನೀವ ಚೇಂಜ್ ಮಾಡ್ಯಾನ, ಇವನ್ ಹೆಂಡ್ತಿ ನಾವ ಚೇಂಜ್ ಮಾಡ್ಯಾನ. ನಮ್ಗಿಂತಲೂ ಹೆಚ್ಚು ಕುಡ್ದಾರ ಅವ್ರು. ಕಣ್ ತೆಗೆದ್ ನೋಡ್ಜಾರ.
ಮಕ್ಳು ಇವ್ರು ಬ್ರ್ಯಾಂಡ್ ಚೇಂಜ್ ಮಾಡ್ಯಾರ, ಇಬ್ರು ಬ್ರ್ಯಾಂಡ್ ಚೇಂಜ್ ಮಾಡ್ಯಾರ ಇವ್ರು.
ಏ ಡೈಲಿ ನಮ್ ಬ್ರ್ಯಾಂಡೇ ಇತ್ತು, ಇವತ್ ಯಾವ್ದು ಬ್ರ್ಯಾಂಡ್ ಬ್ಯಾಗೇ ಆಗ್ಯದ ನೋಡೋರ್ದು.
ಅದಕ್ಕಲ್ಲಿ
ಮಂಕಿ ಏನೋ ಆಗಿರ್ಬೇಕು, ಮಂಕಿ.
ಮಂಕಿ ಯಾಕೆ
ಹಾ ಇಲ್ಲಿ ಬಿದ್ದ ನೋಡು, ಮಂಕಿ ಬ್ರ್ಯಾಂಡ್ ಅದ ನೋಡಿ ಇಲ್ಲಿ.
ಏ ನಡೆ ಹೋಗೋಣ ನಡೆ.
ನಮ್ಮ ಹೆಂಡ್ರು ಬದ್ಲಿ ಮಾಡ್ಕೊಂಡಾರ ಮಕ್ಕಳು. ನಾನು
ನಾಳೆ ಅವನ ಮಕ್ಳು ಕಮ್ಮ ಕೂತು ಕುಡಿಲಾಕ ಸಹಿತ ಬಿಡಂಗಿಲ್ಲ ನೋಡಿ ಅವನು. ಬರೇ ನಡಿ ಬಗ್ಲಾಕ ನಡಿ ನಡಿ ಒಳಗ.
ಹಳ್ಳ ಅನ್ಸಂದಿ ಏನೋ ಒಂದ.
ಯಾಕ?
ಆಚ ಕಡೆ ಐತ್ ನೋಡ್ ನಿನ್ ಮನಿ, ನಡೆ ಕಡೆ.
ಆ ಅಚ್ಚ ಕಡೆ ಓ ಏನ್ಯಾರ ನಿಮ್ಮ ಮನೆಗೆ ಯಾವಾಗ ಬಂದ್ಯಾರನ?
ಹಾ, ಅವ ನಿಮ್ ಮನಿಗ್ ಹೋಗ್ಯಾನ ನೋಡು, ನೋಡ್ ಹೋಗು.
ಯವ್ವ ಆಕಾರ ಬದಲಾಗೈತೆ ಅಲ್ವಾ ಅಪ್ಪ?
ಒಳಗ್ ಹೋಗೋನು, ಒಳಗ್ ಹೋಗಿ ಒಳ ಚಿಲಕ ಹಾಕೊಳ್ಳೋನು, ಒಳ ಚಿಲಕ. ಹಾ ಬಾ, ಒಳಗ್ ಬಾ.
ನಡೆ, ನಿನ್ ಮನೆ ಅಚ್ಚ ಕಡೆ ಅದ.
ಏನು ಈಕೆ ಯಾಕೆ ಹೊಡಿತಾಳ? ನಾನು ಹೇಳ್ತಿ ಅಲ್ಲನು? ಯಾರು ನಮ್ ಚಿಗವ್ವ? ನಾ ಯಾಕೆ ಇಲ್ಲಿ ಬಂದಿನಿ ಬೇ? ಹಾ, ನಾವು ಮನಿನ ಅದ್ಲ ಬದ್ಲಿ ಆಗ್ಯಾವ ಏನ?
ಏ ನೀನ್ ಅವ್ನು ನಿನಗೆ ಮೊದ್ಲೇ ಬಡ್ಕೊಂಡೆನ, ಬ್ರ್ಯಾಂಡ್ ಚೇಂಜ್ ಮಾಡಬೇಡುವ.
ನಾ ಏನ
ನೀ ಬ್ರ್ಯಾಂಡ್ ಚೇಂಜ್ ಮಾಡ್ದಿ ಇಲ್ಲಿ ಮನ್ಯಾಗ ಸಹಿತ ಅದ್ಲ ಬಿದ್ಲಿ ಆಗ್ಯಾವ.
ನೀನು ಏನ್ ಆತ ಹೋಗಿ ನಿಮ್ಮ ಮ್ಯಾಂಡ್ರ ಹತ್ರ ನೀವು.
ಹೋಯ್ ವೈನಿ ಅದ್ರ ಹತ್ರ ಹೋಗ್ನಿ.
ಹಾ, ನಮ್ಮ ಮ್ಯಾಂಡ್ರ ಅದಾರ ಇಲ್ಲಿ.
ಚಿನ್ನು ಹ್ಯಾಂತಳಕಿ ಮಗಲ್ ಮನಿಗ್ ಗೊತ್ತಾಗಲ್ಲ. ನಡಿ ನೋಡು, ನಡಿಯೋ ಕುಮಾರ ನಡಿ.
ಸೈಜ್ ಸೇಮ್ ಕಂಡ್ರೆ. ಏ ಬಿಡಲೇ ಬಿಡಲೇ, ಏ ಬಿಡು ಅಲೆ, ಬಿಡು ಅಲೆ.
ಇಲ್ಲಿ ಮನ್ಯಾನಕಿಗ್ ಬಿಟ್ಟ ಮಗ್ಳ ಮನ್ಯಾನಕಿಗ್ ಹೋಗ್ಯಾ?
ಮಾತಾಡ್ಸಕ್ ಹೋಗಿದ್ದೆ ನಾ ಆಕಿಗೆ.
ಏನ್ ಮಾತಾಡ್ಸಕ್ ಹೋಗಿದಿ? ನಡಿ ನಡಿ.
ಏ ನಿಮ್ಮ ಏ ಬಿಡು ನಿಮ್ಮ ಬಿಡು.